ಏನ್ ಗುರು ಮ್ಯಾಚು, ಯಮ್ಮ, ಸೈಕು ಸೈಕ್ ಆಗ್ಬಿಟ್ಟೆ. ಅದ್ರಲ್ಲಿ ಒಂದ್ ರನ್ ಔಟು, ಒಂದ್ ಕ್ಯಾಚು, ಅದ್ರಲ್ಲಿ ನೋ ಬಾಲು, ಯಪ್ಪ. ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ಲರಿಗೂ ನೋಡಿ ಸ್ವಾಮಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಏನು ಇಲ್ಲ ಗುರು, ಮ್ಯಾಚ್ ನೋಡಿರ್ತೀರಾ, ಮ್ಯಾಚ್ ಮಾತ್ರ ಸೈಕ್ ಆಗಿತ್ತು. ರಿಷಬ್ ಪಂತ್ ಅವ್ರು ಇಷ್ಟು ದಿನ ಫಾರ್ಮಿಗೆ ಇಲ್ದವ್ರು ನಮ್ಮ ಮೇಲೆ ಫಾರ್ಮಿಗೆ ಬರ್ಬೇಕೆ? ಅದ್ರಲ್ಲೂ 100 ಹೊಡೆದ ಮೇಲೆ ಒಂದು ಸಮ್ಮರ್ ಸಾಲ್ಟ್ ಹೊಡೆದ್ ನಿಲ್ತಾರೆ. ಯಪ್ಪ, ಏನ್ ಸೆಲೆಬ್ರೇಷನ್ ಗುರು. ಇರ್ಲಿ, 225 ಟಾರ್ಗೆಟ್ ನ ನೀಡ್ತಾರೆ. ಮಿಚೆಲ್ ಮಾರ್ಷ್ ಸಖತ್ತಾಗಿ ಆಡ್ತಾರೆ. ನಮ್ಮ ಬೌಲಿಂಗು ಹೇಜಲ್ವುಡ್ ಇವತ್ತು ಆಡಿಲ್ಲ. ಇವರು ಪಾಪ ಶ್ರೀಲಂಕಾ ಪ್ಲೇಯರ್ ತುಂಬಾ ಒಳ್ಳೆ ಬೌಲಿಂಗ್ ಮಾಡಿದ್ರು. ಅವರು ವಿಕೆಟ್ ತಕ್ಕೊಟ್ಟಿದ್ದು ಅವರೇ ಫಸ್ಟ್. ಆಮೇಲೆ ವಿಕೆಟೇ ಹೋಗ್ಲಿಲ್ಲ ಗುರು. ಒಂದ್ ವಿಕೆಟ್ ಹೋದ್ಮೇಲೆ ಆಲ್ರೆಡಿ ಅವರು 180+ ಬಂದ್ಬಿಟ್ಟಿದ್ರು. ಒಂದ್ ವಿಕೆಟ್ ಡೌನ್ ಆದ್ಮೇಲೆ ಏನು ಮಾಡಕ್ಕಾಗಲ್ಲ. ಆದ್ರೂ ಎಂತ ಮ್ಯಾಚ್ ಗುರು. 227 ಟಾರ್ಗೆಟ್ ಕೊಡ್ತಾರೆ ನಮ್ಮ RCBಗೆ. RCB opening ಬಂದ ವಿರಾಟ್ ಕೊಹ್ಲಿ ಅಂಡ್ ಸಾಲ್ಟ್ ಏನ್ ಮಸ್ತಾಗಿ ಆಡ್ತಾರೆ ಗುರು, ನೀಟಾಗಿ ಆಡ್ಕೊಂಡ್ ಬರ್ತಾರೆ ಗುರು. ಒಂದ್ ಕಡೆಯಲ್ಲಿ ಸಾಲ್ಟ್ ಅವರು ಕ್ಯಾಚ್ ಕೊಟ್ಟು ಹೋಗ್ತಾರೆ. ಅಲ್ಲಿ ತನಕನು ಮ್ಯಾಚ್ ನಮ್ ಕೈಲೇ ಇರುತ್ತೆ. ಯಾಕಂದ್ರೆ ಕೊಹ್ಲಿ ಅವರು ಒಳ್ಳೆ ಸ್ಟ್ರೈಕ್ ರೇಟ್ ಅಲ್ಲಿ ಆಡ್ತಾ ಇರ್ತಾರೆ. ಅಂಡ್ ನೆಕ್ಸ್ಟ್ ಬಂದಿದ್ದು ನಮ್ಮ ರಜತ್ ಪಾಟೀದಾರ್. ಅವರು ಚೆನ್ನಾಗೇ ಆಡ್ತಾರೆ ಗುರು. ಅವರು ಒಂದ್ ಕಡೆ ಕ್ಯಾಚ್ ಕೊಟ್ಟು ಹೋಯ್ತಾರೆ. ನಾನು ಅನ್ಕೊಂಡೆ ಗುರು, ಏನ್ ಹಿಂಗ್ ಕ್ಯಾಚ್ ಕೊಟ್ಬಿಟ್ರಲ್ಲ, ನೆಕ್ಸ್ಟ್ ಬರೋದು ಮಯಾಂಕ್ ಅನ್ಕೊಂಡೆ. ನೋಡಿದ್ರೆ ಲಿವಿಂಗ್ಸ್ಟನ್ ನ ಕಳ್ಸ್ಯಾರ. ಅಣ್ಣ ಬಂಡು ಅಲ್ಲಿ ಮಿಸ್ ಆಗಿದೆ ಅದು ಗುರು. ನಾನು ಅವಾಗಲೇ ಮ್ಯಾಚ್ ಹೋಯ್ತು ಅನ್ಕೊಂಡ್ಬಿಟ್ಟೆ. ಯಾಕಂದ್ರೆ ಒನ್ ಓವರ್ ಅಲ್ಲಿ ಎರಡು ವಿಕೆಟ್ ಬಿತ್ತು. ಹೋದ್ ಸರಿ ಮ್ಯಾಚ್ ಅಲ್ಲಿ ಹಂಗೆ ಆಗಿದ್ದು. ಯಾರು ರಜತ್ ಪಾಟೀದಾರ್ ಹೋಗ್ತಾರೆ, ಲಿವಿಂಗ್ಸ್ಟನ್ ಹೋಗ್ಬಿಡ್ತಾರೆ. ಯಪ್ಪ, ಎಂತ ಗುರು, ಮೆಂಟ್ಲು ಮೆಂಟ್ಲಾಗ್ಬಿಟ್ಟಿದ್ದೆ ನಾನಂತೂ. ಏನ್ ಗುರು, ಎರಡು ವಿಕೆಟ್ ಹೋಯ್ತು ಅಂದ್ರೆ ಒಂದ್ ಓವರ್ ಅಲ್ಲಿ. ಕೊಹ್ಲಿ ಒಳ್ಳೆ ಸ್ಟ್ರೈಕ್ ರೇಟ್ ಅಲ್ಲಿ ಆಡ್ತಿರ್ತಾರೆ. ಅವರಿಗೆ ಆಮೇಲೆ ಏನ್ ಅನ್ಸುತ್ತೆ ಅಂದ್ರೆ ಅದು ಹೊಡೆಯೋಕ್ಕೂ ಹಿಂದೆ ಮುಂದೆ ನೋಡ್ತಾರೆ, ಯಾಕಂದ್ರೆ ವಿಕೆಟ್ ಬಿದ್ದಿರೋದ್ರಿಂದ. ಅಂಡ್ ನೆಕ್ಸ್ಟ್ ಬಂದಿದ್ದು ಮಯಾಂಕ್ ಅಗರ್ವಾಲ್, back to back beauty fours ಹೊಡಿತಾರೆ ಗುರು. ಫೋರ್ ಮಾತ್ರ ಬ್ಯೂಟಿ ಬ್ಯೂಟಿ. ಏನ್ ಗುರು ಹೊಡಿತಾರೆ ನಮ್ ಕನ್ನಡಿಗ ಮಯಾಂಕ್ ಅಗರ್ವಾಲ್, ಸಖತ್ತಾಗಿ ಆಡಿದ್ರು. ಆಮೇಲೆ ವಿರಾಟ್ ಕೊಹ್ಲಿ ಅವರು ಹಾಫ್ ಸೆಂಚುರಿ ಮಾಡ್ತಾರೆ, ಅವರು ವಿಕೆಟ್ ಒಪ್ಪಿಸ್ತಾರೆ. ವಿರಾಟ್ ಕೊಹ್ಲಿ ಅವರು ಸಖತ್ತಾಗಿ ಆಡಿದ್ರು. ಅಂದ್ರೆ ಎಲ್ಲ ಕಡೆಯಿಂದ ಟೀಮಿಗೆ ಒಂದು ಏನಂತಾರೆ, ರೆಸ್ಪಾನ್ಸಿಬಿಲಿಟಿ ತಗೊಂಡು ಆಡ್ಯಾರೆ. ಅದ್ರಲ್ಲಿ ಲಿವಿಂಗ್ಸ್ಟನ್ ಒಬ್ರೇ ಡಕ್ಔಟ್ ಆಗಿದ್ದದ್ ಬಿಟ್ರೆ ಮಿಗ್ದವರೆಲ್ಲ 20+ ರನ್ಸ್ ಹೊಡೆದಿದ್ದಾರೆ, ಚೆನ್ನಾಗೇ ಆಡ್ಯಾರೆ. ಆಮೇಲೆ ನಮ್ಮ ರಜತ್ ಪಾಟೀದಾರ್ 14+ ರನ್ಸ್ ಹೊಡೆದ್ರು. ನಾನು ಲಿವಿಂಗ್ಸ್ಟನ್ ಹೋಗ್ಬಿಟ್ರು ಮುಗೀತು ಗುರು ಮ್ಯಾಚ್ ಅನ್ಕೊಂಡೆ. ಕೊಹ್ಲಿನೂ ಹೋಗ್ಬಿಟ್ರು ಆ ಕಡೆ. ಕೊಹ್ಲಿ ಹೋದ್ಮೇಲೆ ಗುರು, ಜಿತೇಶ್ ಶರ್ಮಾ ಏನ್ ಬ್ಯಾಟಿಂಗ್ ಮಾಡಿದ್ದು, ಏನ್ ಬರ್ತಗಳು ಅವೆಲ್ಲ, ಸಿಕ್ಸರ್ಗಳು, ಫೋರ್ಗಳು. ಮಯಾಂಕ್ ಆ ಕಡೆಯಿಂದ ಸ್ಟ್ರೈಕ್ ರೊಟೇಟ್ ಮಾಡ್ತಾ ಇದಾರೆ. ಅವರೆಲ್ಲೂ ಒಂದ್ ಡಾಟ್ ಬಾಲ್ ಆಡ್ತಾ ಇಲ್ಲ, ಸ್ಟ್ರೈಕ್ ರೊಟೇಟ್ ಆಗ್ತಾನೆ ಇದೆ. ಮ್ಯಾಚ್ ಹಂಗೆ ಹತ್ರ ತಂದ್ಬಿಟ್ರು. ಒಂದ್ರಲ್ಲಿ ರನ್ಔಟ್ ಆಗಕ್ ಹೋಗುತ್ತೆ. ಒಂದು ಸಿಚುವೇಶನ್ ಹೋದ್ರು ಅನ್ಕೊಂಡೆ ನಾನು. ಜಿತೇಶ್ ಶರ್ಮಾ ಹೋಗ್ಬಿಟ್ಟಿದ್ರೆ ಮ್ಯಾಚ್ ಇನ್ನೂ ಟಫ್ ಆಗೋದು. ಆ ರನ್ಔಟ್ ಗುರು ಕಾಮಿಡಿ ಆಗಿತ್ತು. ನ್ಯೂಜಿಲೆಂಡ್ ಪ್ಲೇಯರ್ ರನ್ ಔಟೇ ಮಾಡ್ಲಿಲ್ಲ. ಅಂಡ್ LSGದು ಡಬ್ಬ ಫೀಲ್ಡಿಂಗ್ ಗುರು ಇವತ್ತಂತ್ರು. ಏನ್ ಫೋರ್ಗಳು ಬಿಟ್ಟಿದ್ದಂತ, ಆಮೇಲೆ ನೋಬಾಲ್ ಎಂತ, ಅದ್ರ ಬಗ್ಗೆ ಬರೋಣ. ದಿಗ್ವೇಶ್ ರಾಠಿ ಬಗ್ಗೆ ಬರೋಣ. ಆ ರನ್ಔಟ್ ಗುರು, ಆ ರನ್ಔಟೇ ನಮಗೆ ಟರ್ನಿಂಗ್ ಪಾಯಿಂಟ್ ಗುರು. ಆ ರನ್ಔಟ್ ಆಗಿದ್ರೆ ಏನ್ ಬೇಕಾದ್ರೂ ಆಗ್ಬೋದಿತ್ತು, ನಾವು ಸೋತ್ರು ಸೋಲ್ಬೋದಿತ್ತು, ಹೇಳಕ್ ಆಗ್ತಿರ್ಲಿಲ್ಲ. ಬಟ್ ಆ ರನ್ಔಟ್ ಇಂದ ಟ್ವಿಸ್ಟ್ ಆಗತ್ತೆ ಗುರು ಮ್ಯಾಚು. ನೆಕ್ಸ್ಟ್ ಬಾಲ್ ಅಂದ್ರೆ ಆ ಓವರ್ ಒಳ್ಳೆ ರನ್ ಬರುತ್ತೆ. ಆ ರನ್ಔಟ್ ಆದ್ಮೇಲೆ ಒಳ್ಳೆ ಬ್ಯಾಟಿಂಗ್ ಮಾಡ್ತಾರೆ Mayank Agarwal, back to back four ಹೊಡಿತಾರೆ. ಅಂಡ್ ನೆಕ್ಸ್ಟ್ ಓವರ್ ದಿಗ್ವೇಶ್ ರಾಠಿ ಓವರ್ ಅಲ್ಲಿ ಒಂದು ಕ್ಯಾಚ್ ಕೊಡ್ತಾರೆ ಗುರು ಜಿತೇಶ್ ಶರ್ಮಾ. ಥೋ ಗುರು, ಮ್ಯಾಚು ಹೇಳಕ್ಕಾಗಲ್ಲ ಗುರು. ಇನ್ ಇದ್ದಿದ್ದೆ ಇನ್ಯಾರು, ಕೃಣಾಲು ಮತ್ತೆ ರೊಮಾರಿಯೋ ಶೆಫರ್ಡ್. ಶೆಫರ್ಡ್ ಹೇಳಕ್ ಆಗ್ತಿರ್ಲಿಲ್ಲ. ಏನಾರು ಚೂರ್ ಮಿಸ್ ಟೈಮ್ ಆಗ್ಬಿಡ್ತು ಅಂದ್ರೆ ಮ್ಯಾಚ್ ಗಾನು, ಚೂರ್ ಲೇಜಿ ಮಾಡಿದ್ರು ಅಂದ್ರೆ. ಅದ್ರಲ್ಲೂ ಒಳ್ಳೆ ಬ್ಯಾಟಿಂಗ್ ಮಾಡ್ಕೊಂಡು ಜಿತೇಶ್ ಶರ್ಮಾ ಅವ್ರು ಆಡೋ ಟೈಮಲ್ಲಿ ಕ್ಯಾಚ್ ಕೊಡ್ತಾರೆ ಗುರು. ರಿವರ್ಸ್ ಸ್ವೀಪ್ ಮಾಡಕ್ ಹೋಗ್ತಾರೆ, ಕ್ಯಾಚ್ ಆಯ್ತು ಹೋಯ್ತು ಅನ್ಕಂಡೆ ನಾ. ಅವ್ರು ಕ್ಯಾಚ್ ಚೆಕ್ ಮಾಡೋ ಟೈಮಲ್ಲಿ ಅಣ್ಣ ನೋಬಾಲ್ ಮಾಡೋದೆ, ದಿಗ್ವೇಶ್ ಚೆಕ್ ಸೈನ್ ಎಲ್ಲ ಮಾಡ್ಬಿಟ್ಟಾನೆ. ಬಿಡ್ತೀವಿ fans. Next ball six, no ball. ಅಲ್ಲೆಲ್ರು ಚೆಕ್ಕಿಗೆ sign ಮಾಡ್ತಾರೆ ಫ್ಯಾನ್ಸ್. ನಾವು ಈಗ ಸೈನ್ ಮಾಡೋಣ, ನೀವು ಮಾಡ್ರಿ ಅಲ್ಲಿ ಕುತ್ಕೊಂಡವ್ರು. ಓಕೆ, ದಿಗ್ವೇಶ್ ಆಮೇಲೆ ಅದ್ರಲ್ಲೊಂದು ರನ್ಔಟ್ ಬೇರೆ. ಯಪ್ಪ, ವಿಕೆಟ್ ಸಿಕ್ತಿಲ್ಲ ಅಂತ ಅಣ್ಣ ಜಿತೇಶ್ ಶರ್ಮನ್ ಹೆಂಗಾರ ಔಟ್ ಮಾಡ್ಬೇಕು ಅಂತ ರನ್ಔಟ್ ಮಾಡಿಯಾನೆ. ತುಂಬಾ ವೇಟ್ ಮಾಡ್ದ ಅವನು, ಬಾಲ್ ಮಾಡಂಗ್ ಹೋಗೋನೆ, ಅಲ್ಲೇ ಮೂವ್ ಮಾಡ್ಯಾನೆ. ನಾನು ಅನ್ಕೊಂಡೆ, ಅವ್ರು ಬ್ಯಾಕ್ ಅಲ್ಲೇ ಇದ್ರು, ಜಿತೇಶ್ ಶರ್ಮಾ ಅವರು ಕ್ರೀಸ್ ಅಲ್ಲೇ ಇದ್ರು. ಅವ್ನ್ ಫುಲ್ಲು ಬೌಲಿಂಗ್ ಮೂವ್ಮೆಂಟ್ ತಗೊಂಡ ಮೇಲೆ ಎಷ್ಟು ನಿಧಾನ ಹೊಡೆದ್ಯಾನೆ ಅಂದ್ರೆ ಸ್ಟಂಪ್ ನೋಡ್ಕೊಂಬಿಟ್ಟೆ ಹೊಡೆದ್ಯಾನೆ. ಅದ್ ಹೆಂಗಂದ್ರೆ ರಿಲೀಸ್ ಟೈಮ್ ಗಿಂತ ಮುಂಚೆನೆ ಹೊಡೆದ್ರೆ ಒಂದ್ ಲೆಕ್ಕ, ಇವ್ರು ಮೂವ್ ಆಗಿರ್ತಾರೆ ಅಂತ. ಇವನ್ ರಿಲೀಸ್ ಮಾಡಕ್ಕೆಲ್ಲ ಹೋಗಿ ನೀಟಾಗಿ ಹೋಗಿ ಅವ್ರು ಆಮೇಲೆ ಮೂವ್ ಆಗಿರೋದು. ಅದೆಲ್ಲ ಅಂಪೈರ್ ಗಣನೆಗೆ ತಗೊಂಡು not out ಕೊಡ್ತಾರೆ. ಅಲ್ಲಿ ಅವನಿಗೆ ಬ್ಯಾಕ್ ಉರಿದು ಉರಿದು ಉಪ್ಪಟ್ಟೆ ಆಗೋಗ್ಬಿಡತ್ತೆ, ಏನು ಮಾಡಕ್ಕಾಗಲ್ಲ. ಅದಾದ್ಮೇಲೆ ಗುರು ಸಿಗ್ನೇಚರ್ಗಳ ಸುರಿಮಳೆ. ಇವನಿಗೆ ಎಷ್ಟು ಚೆಕ್ ಬರ್ದ್ ಕೊಟ್ರು ಅಂದ್ರೆ ಆಡಿಯನ್ಸೇ ಬರ್ದ್ ಕೊಟ್ಟಿರ್ತಾರೆ ಚೆಕ್ಗಳನ್ನ. ಅಂಡ್ ಜಿತೇಶ್ ಶರ್ಮಾ ಅವರು ಸೂಪರ್ ಆಗಿ ಬ್ಯಾಟಿಂಗ್ ಮಾಡಿ ಒಳ್ಳೆ ರನ್ಸ್ ಹೊಡಿತಾರೆ. ಕಮ್ಮಿ ಬಾಲ್ ಅಲ್ಲದು, 33 ಬಾಲ್ಸ್ ಅಲ್ಲಿ 80+ ರನ್ಸ್ ಹೊಡಿತಾರೆ. ಇದೇ ರೀತಿ ಆಡ್ಲಿ ಗುರು. ನಮ್ಮವ್ರು ಪಂಜಾಬ್ ಕಿಂಗ್ಸ್ ವಿರುದ್ಧ ಕ್ವಾಲಿಫೈಯರ್ ಆಡ್ತಾರೆ ನಾಡಿದ್ದು.
ಇದೇ ಫಾರ್ಮ್ ಕಂಟಿನ್ಯೂ ಆದ್ರೆ ಹೇಗಿರತ್ ಗುರು ಮ್ಯಾಚ್. ಅದ್ರಲ್ಲೂ ಟಿಮ್ ಡೇವಿಡ್ ಏನಾದ್ರು ಫಿಟ್ ಆಗ್ಬಿಟ್ಟ ಅನ್ಕೊಳ್ರಿ. ಇನ್ನು ಅವರು ಆಡಿಲ್ಲ, ಅಲ್ಲಿ ರೊಮೆರಿಯೋನು ಆಡಿಲ್ಲ, ಟಿಮ್ ಡೇವಿಡ್ ಇಲ್ವೇ ಇಲ್ಲ. ಬೌಲಿಂಗ್ ಅಲ್ಲಿ ಹೇಜಲ್ವುಡ್ ಬಂದ್ರೆ ಇನ್ನೇನಾಗ್ಬೋದು ಯೋಚನೆ ಮಾಡಿ ಗುರು. ಟೀಮ್ ನೆಕ್ಸ್ಟ್ ಲೆವೆಲ್ ಅಲ್ಲಿ ಆಗ್ಬಿಡುತ್ತೆ. ಇದಿಷ್ಟು. ಇನ್ನು ಒಂದು ದಿನ ಇದೆ, ನಾಳೆ ಬಿಟ್ಟು ನಾಡಿದ್ದು. ಎಲ್ಲರೂ ವೇಟ್ ಮಾಡ್ತಾ ಇರ್ತೀವಿ. ಸೊ ಇಷ್ಟ ಹೇಳಕ್ ಇಷ್ಟಪಡ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ ಗುರು. ಎಂಜಾಯ್ ಮಾಡಿ. ಸಖತ್ತಾಗಿತ್ತು ಗುರು ಮ್ಯಾಚ್ ಮಾತ್ರ. ಇಂಥ ಮ್ಯಾಚ್ ನೋಡಕ್ಕೆ, ನಮ್ಮ RCB match ಅಂದ್ರೆ ಇಂಥ ಹಿಂಗೆ ಟ್ವಿಸ್ಟ್ ಟರ್ನಿಂಗ್ಸ್, ಅದೇನೋ ಅಂತಾರಲ್ಲ, ಬಾಯಿಗೆ ಬರ್ಸ್ ಗೆಲ್ಲೋದು ಗೆಲ್ಲೋದು ಇದ್ದೇ ಇರತ್ತೆ. ಬಾಯಿಗೆ ಬರ್ಸೆ ಗೆಲ್ಲೋದವ್ರು. ಇಷ್ಟ ಹೇಳಕ್ ಇಷ್ಟಪಡ್ತಾ ವಿಡಿಯೋ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ಎಂಡ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ತಡ್ಕೊಳಕ್ಕಾಗಿಲ್ಲ ಗುರು, ನಾನು ಬೆಳಗ್ಗೆ ಮಾಡ್ಕೊಳ್ಳೋದು ಅನ್ಕೊಂಡೆ, ಏನ್ ಬ್ಯಾಟಿಂಗು ಕಂಟ್ರೋಲ್ ಮಾಡೋಕ್ಕಾಗಿಲ್ಲ. ಅದಕ್ಕೆ ಈ ವಿಡಿಯೋ ಮಾಡಿದೆ. ಸೂಪರ್ ಬ್ಯಾಟಿಂಗ್ ಗುರು ಅಷ್ಟೇ. ಆ ಅಗ್ರೆಷನ್ ಯಪ್ಪ, ಸೂಪರ್ ಆಗಿದೆ. ನೋಡ್ತಾ ಇದ್ರೆ ನಾವು ಕ್ವಾಲಿಫೈಯರ್ ಆಡ್ತಾ ಇದೀವಿ, ಫೈನಲ್ ಆಡ್ತೀವಿ. ಈ ಸಲ ಕಪ್ ನಮ್ದೇ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಜೈ ಆಂಜನೇಯ, ಜೈ RCB. ಧನ್ಯವಾದಗಳು. ಟಾಟಾ, ಬೈ, ಟೇಕ್ ಕೇರ್, ಶುಭರಾತ್ರಿ, ಗುಡ್ ನೈಟ್.